ಬೆಂಗಳೂರಿನ ಕೃಷಿ ವಿವಿಯಲ್ಲಿ ನಡೀತಿರುವಂತಹ ಕೃಷಿ ಮೇಳದ ಮತ್ತೊಂದು ಹೈಲೈಟ್ ಅಂದ್ರೆ ಸ್ಮಾರ್ಟ್ ಡ್ರಿಪ್ ಇರಿಗೇಷನ್. ಡ್ರಿಪ್ ಇರಿಗೇಷನ್ ಅನ್ನುವಂಥದ್ದು ಕೃಷಿಗೆ ಬಂದ ನಂತರ ಕೃಷಿಯಲ್ಲಿ ಒಂದು ಕ್ರಾಂತಿಯೇ ಆಗಿತ್ತು. ಇದೀಗ ಮನೆಯಲ್ಲೇ ಕುಳಿತು ಮೊಬೈಲ್ ಮೂಲಕವಾಗಿ ನೀವು ನಿಮ್ಮ ಒಂದು ತೋಟಕ್ಕೆ ಅಥವಾ ಗದ್ದೆಗೆ ನೀರನ್ನು ಹಾಯಿಸ್ಬೋದು, ಅದನ್ನು ಕೂಡ ಸ್ಮಾರ್ಟ್ ಡ್ರಿಪ್ ಇರಿಗೇಷನ್ ಮೂಲಕ. ಈ ಬಗ್ಗೆ ನಮ್ಮ ಹತ್ರ ಮಾತಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಪ್ರಸಾದ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ ಯಾವ ರೀತಿಯಾಗಿ ಇದು ವರ್ಕ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸರ್, ಸ್ಮಾರ್ಟ್ ಡ್ರಿಪ್ ಇರಿಗೇಷನ್ ಇದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ಯಾವ ರೀತಿಯಾಗಿ ಸಣ್ಣ ಇಳುವರಿದಾರರಿಗೆ ಹೆಲ್ಪ್ ಆಗುತ್ತೆ?
ಮೊದಲಿಗೆ ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಕ ವ್ಯವಸ್ಥೆ ಇತ್ತು. ಸೊ ಅದೆಲ್ಲ ಮ್ಯಾನ್ಯುಯಲಿ ಮಾಡ್ತಾಯಿದ್ರು. ಒಂದು ವಾಲ್ ಆದಮೇಲೆ ವಾಮ್ ಮ್ಯಾನ್ಯುಯಲಿ ಕ್ಲೋಸ್ ಮಾಡಬೇಕು, ಪಕ್ಕದ ವಾಲ್ ಓಪನ್ ಮಾಡಬೇಕು, ಆ ಥರ ವ್ಯವಸ್ಥೆ ಇತ್ತು. ಈಗ ನಾವು ಎರಡು ವರ್ಷದಿಂದ ಆರ್ ಎನ್ ಡಿ ಮಾಡಿ ಒಂದು ರೈತ ಸಣ್ಣ ಈ ಸ್ಮಾಲ್ ಫಾರ್ಮರ್ಸ್ಗೆ ಇದನ್ನು ಅನುಕೂಲ ಆಗಲಿ ಅಂದ್ಬಿಟ್ಟು ಎರಡು ವಾಲು, ನಾಲ್ಕು ವಾಲು, ಎಂಟು ವಾಲು ಈ ಥರದ್ದು ಒಂದು ಆಟೋಮೇಷನ್ ತಂದಿದ್ದೀವಿ. ಅದಕ್ಕೆ ಡ್ರಿಪ್ ಸ್ಮಾರ್ಟ್ ಅಂತ ಹೇಳ್ತೀವಿ. ಸೊ ಅದು ಥ್ರೂ ಸಿಮ್ ಮುಖಾಂತರ, ಆ್ಯಪ್ ಮುಖಾಂತರ ವರ್ಕ್ ಆಗುತ್ತೆ. ರೈತ ಮನೇಲೇ ಕುಳಿತ್ಕೊಂಡ್ಬಿಟ್ಟು ಎರಡು ವಾಲನ್ಗೆ ಅಥವಾ ನಾಲ್ಕು ವಾಲು, ಅವ್ರ ಜಮೀನು ಎಷ್ಟಿರ್ತದೆ ನೋಡಿ, ನಾಲ್ಕು ಎಕರೆ ಎರಡು ಎಕರೆ ಇದ್ದರೆ ಪ್ರೋಗ್ರಾಮ್ ಮಾಡಿದ್ರೆ ಅವನು ಥ್ರೂ ಡ್ರಿಪ್ ಇರಿಗೇಷನ್ ಮುಖಾಂತರನೇ ಇದು ವರ್ಕ್ ಆಗೋದು. ಸೊ ಮನೇಲಿ ಕುಳಿತುಕೊಂಡು ಅವನು ನಾಳೆ ಎಂಟು ಗಂಟೆಗೆ ನನಗೆ ಆ ಒಂದು ಪ್ಲಾಟ್ಗೆ ನೀರು ಹೋಗಬೇಕು ಅಂದರೆ ಪ್ರೋಗ್ರಾಮ್ ಮಾಡಿದ್ರೆ ಆ ಟೈಮ್ಗೆ ಆಟೋ ವಾಲ್ ಓಪನ್ ಆಗುತ್ತೆ. ಒನ್ ಅವ್ನಿಗೆ ಎಷ್ಟು ಅವರ್ ಬೇಕು ನೀರು, ಅಷ್ಟು ನೀರನ್ನು ಅದು ಕೊಟ್ಟು ಮತ್ತೆ ಆಫ್ ಆಗುತ್ತೆ. ಮತ್ತೆ ಅದು ಕ್ಲೋಸ್ ಆದಮೇಲೆ ಪಕ್ಕದ ಪ್ಲಾಟ್ ವಾಲ್ ಓಪನ್ ಆಗುತ್ತೆ. ಈ ಥರ ಅವನೇ ಪ್ರೋಗ್ರಾಮ್ ಮಾಡ್ಕೊಳ್ಬೋದು. ಸೊ ಇದರಿಂದ ಏನಾಗುತ್ತೆ, ರೈತನಿಗೆ ಹಣ ಉಳಿತಾಯ ಆಗುತ್ತೆ. ಯಾವ ರೀತಿಲಿ ಅಂದರೆ ಲೇಬರ್ ಬೇಕಾಗಿಲ್ಲ ಅವ್ರಿಗೆ, ಇದಕ್ಕೆಲ್ಲ ಲೇಬರ್ ಇಡಬೇಕಾಗಿತ್ತು. ಈಗ ಮನೇಲೇ ಕುಳಿತ್ಕೊಂಡು ಈ ಟೆಕ್ನಾಲಜಿನ ಉಪಯೋಗಿಸಿದ್ರೆ ನೀರು ಉಳಿತಾಯ ಆಗುತ್ತೆ, ಜೊತೆಗೆ ಹಣದ್ದು ಖರ್ಚು ಕಡಿಮೆ ಆಗುತ್ತೆ ಅವನಿಗೆ.
ಸೊ ಈ ಹಿಂದೆ ಎಲ್ಲ ದೊಡ್ಡ ದೊಡ್ಡ ಇಳುವರಿದಾರರು, ಬಹಳ ದೊಡ್ಡ ಪ್ರಮಾಣದ ಭೂಮಿ ಹೊಂದಿರೋರು ಮಾತ್ರ ಡಿಪ್ ಡಿಪ್ ಡ್ರಿಪ್ ಇರಿಗೇಷನ್ಗೆ ಒಳಗ ಅವ್ರನ್ನ ಹೋಗೊಡ್ತಾ ಇದ್ರು, ಡ್ರಿಪ್ ಇರಿಗೇಷನ್ ಅಳವಡಿಸ್ಕೊಳ್ತಾ ಇದ್ರು. ಆದರೆ ಇನ್ನು ಮುಂದೆ ಒಂದು ಎಕರೆ ಅಥವಾ ಒಂದೂವರೆ ಎಕರೆ, ಎರಡು ಎಕರೆ ಇರೋರು ಕೂಡ ಈ ಒಂದು ಡ್ರಿಪ್ ಇರಿಗೇಷನ್ನ ಅಳವಡಿಸಿಕೊಂಡು ಡ್ರಿಪ್ ಸ್ಮಾರ್ಟ್ ಮೂಲಕವಾಗಿ ತಾವು ಕುಳಿತಲ್ಲಿಯೇ ಆಪ್ರೇಟ್ ಮಾಡಬಹುದು. ಜೊತೆಗೆ ತಮ್ಮ ಲಿಕ್ವಿಡ್ ರೀತಿಯಾದ ಫಾರ್ಮೇಷನ್ ಇರುವಂಥ ಗೊಬ್ಬರಗಳನ್ನು ಕೂಡ ಅವರ ಒಂದು ಜಮೀನಿಗೆ ಸಿಂಪಡಣೆಯನ್ನು ಮಾಡಬಹುದು ಡ್ರಿಪ್ ಇರಿಗೇಷನ್ ಮೂಲಕ ಅಂತಕ್ಕಂಥದ್ದು. ಸೊ ಕೇವಲ ಮೊಬೈಲ್ನಲ್ಲೇ ಆಪ್ರೇಟ್ ಮಾಡ್ಬೋದು. ಮೊಬೈಲ್ ಹಾಗೂ ಸಿಮ್ಮನ್ನು ನೀಡಲಾಗುತ್ತೆ. ಅದಕ್ಕೆ ಬೇಕಾದಂಥ ಆಪ್ರೇಟಿಂಗ್ ಸಿಸ್ಟಮ್ಗಳನ್ನು ಕೇವಲ ಒಂದು ದಿನ ಎರಡು ದಿನಕ್ಕಲ್ಲ, ಸುಮಾರು ತಿಂಗಳುಗಳ ಗಟ್ಟಲೆ ಹಾಗೆ ವರ್ಷಕ್ಕೂ ಕೂಡ ಈ ಒಂದು ಆಪ್ರೇಟಿಂಗ್ ಸಿಸ್ಟಮ್ನ ಫಿಕ್ಸ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ರು. ಸೊ ಫಿಕ್ಸ್ ಮಾಡೋ ಮೂಲಕವಾಗಿ ಸಾಕಷ್ಟು ಅಂದರೆ ಕಡಿಮೆ ಇಳುವರಿದಾರರಿಗೆ ಏನಾಗುತ್ತೆ ಅಂತ ಅಂದರೆ ಅದಕ್ಕೋಸ್ಕರನೇ ಮತ್ತೊಬ್ಬ ವ್ಯಕ್ತಿಯನ್ನ ಅಲ್ಲಿ ಮ್, ಜಮೀನಿಗೆ ಮ್ಯಾನ್ ಪವರ್ನ ಇಡಬೇಕಾಗುತ್ತೆ. ಆ ಮ್ಯಾನ್ ಪವರ್ಗಳು ಕೂಡ ಸೇವ್ ಆಗುತ್ತೆ, ಜೊತೆಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಜೊತೆಗೆ ನೀರಿನ ಒಂದು ವ್ಯಯಿಸೋದು ಕೂಡ ಕಡಿಮೆ ಆಗುತ್ತೆ ಅಂತಕ್ಕಂಥದ್ದು. ಸೊ ಇದು ಡ್ರಿಪ್ ಇರಿಗೇಷನ್, ಸ್ಮಾರ್ಟ್ ಡ್ರಿಪ್ ಇರಿಗೇಷನ್ನ ಸಂಪೂರ್ಣ ಟೆಕ್ನಾಲಜಿಯ ಒಂದು ವ್ಯವಸ್ಥೆ. ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ ಅರುಣ್ ಅಂತೇಳಿ ನಮ್ಮ ಜೊತೆ ಇದ್ದಾರೆ. ಇದು ಹೇಗೆ ವರ್ಕ್ ಆಗುತ್ತೆ?
ಆ್ಯಕ್ಚುಲಿ ಇದು ಕಂಪ್ಲೀಟ್ಲಿ ಫಸ್ಟ್ ನೋಡಿದರೆ ಸಿಮ್ ಬೇಸ್ಡ್ ಆಟೋಮೇಷನ್ ಇರಿಗೇಷನು. ಇದು ಸಿಮ್ಮಲ್ಲೇ ರನ್ ಆಗೋದು ಸಿಮ್ಮಲ್ಲೇ ರನ್ ಆಗೋದು. ಸೊ ಇದು ಕಂಪ್ಲೀಟ್ ಬೋರ್ಡ್ ಸೆಟಪ್ಪು. ಇದು ಬಂದು ನಿಮ್ಗೆ ಎಲ್ಲಿ ಬರ್ತಿದೆ ಅಂದರೆ ಪಂಪ್ ರೂಮ್ ಇದೆಯಲ್ವಾ, ಸೊ ಸ್ಟಾರ್ಟರ್ ಎಲ್ಲಿದೆ ನಾವು ಡೈರೆಕ್ಟ್ ಇದು ಸ್ಟಾರ್ಟರಲ್ಲಿ ಕನೆಕ್ಟ್ ಮಾಡಿರ್ತಾರೆ. ಸೊ ಸ್ಟಾರ್ಟರ್ನ ಬಂದು ನಾವು ಪಂಪ್ ರೂಮ್ನ ಆನ್ ಆ್ಯಂಡ್ ಆಫ್ ಮಾಡೋದು, then valve auto auto automatic on and off ಮಾಡೋದಲ್ಲ ನಾವು ಮಾಡಿ ಕೊಡ್ತಿದ್ರೆ. ಇದರಲ್ಲಿ ನಾವು ಏನೇನು ಕಂಟ್ರೋಲರ್ ಕೊಡ್ತಿದ್ದೆ ಅಂದರೆ ಫಸ್ಟ್ ಇದು ಬಂದು ವೋಲ್ಟೇಜ್ ಕಂಟ್ರೋಲರ್ ಅಂತ. ವೋಲ್ಟೇಜ್ ಬಂದು ಈಗ ಪವರ್ ಬಂದು ಫ್ಲಕ್ಚುಯೇಷನ್ ಇದೆ, ಅದಕ್ಕೆ ನಮಗೆ ಬಂದು ಮ್ಯಾಕ್ಸಿಮಮ್ ಪ್ರಾಬ್ಲಮ್ ಬರೋದು ಮೋಟ್ರ್ ಸುಟ್ಟಾಗ ಪ್ರಾಬ್ಲಮ್ ಜಾಸ್ತಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬರ್ತಿದಲ್ವ, ಅದನ್ನೇ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಕಂಟ್ರೋಲರ್ನ ಪ್ರಾಡಕ್ಟ್ ಮಾಡೋದಕ್ಕೆ ನಾವು ವೋಲ್ಟೇಜ್ ಕಂಟ್ರೋಲರ್ ಅಂತ ಒಂದು ಕೊಡಿಸಿದ್ದಾರೆ. ಅದ ಮೇಲೆ ಇದ್ರಲ್ಲಿ ಒಂದು ಡಿಸ್ಪ್ಲೇ, ನಮ್ಗೆ ವೋಲ್ಟೇಜ್ ಎಷ್ಟು ಬರ್ತಿದೆ, ಎಷ್ಟು ಮೋಟ್ರ್ ರನ್ ಇಲ್ಲ ಇಲ್ಲ ಡಿಸ್ಪ್ಲೇ ಮಾಡೋದಕ್ಕೆ ಈ ಕಂಟ್ರೋಲರು. Then ಇದ್ರಲ್ಲಿ ಏನು ಆಪ್ಷನ್ ಇದೆ ಅಂದರೆ ಈಗ ಡ್ರೈ ರನ್ ಪ್ರೊಡಕ್ಷನ್ ಇದೆ, ಓವರ್ಲೋಡ್ ಪ್ರೊಡಕ್ಷನ್ ಇದೆ. ಗಾಳಿ ಮೋಟ್ರ್ ಓಡುವಾಗ ಮೋಟ್ರ್ ಆಟೋಮೆಟಿಕ್ ಆಫ್ ಆಗೋದು, ನೀರು ಪ್ರೆಷರ್ ಜಾಸ್ತಿ ಹೋಗುವಾಗ ಆಟೋಮೆಟಿಕ್ ಆಫ್ ಆಗ ಆ ಸೇಫ್ಟಿ ನಾವು ಕೊಟ್ಟಿದ್ದೀರಾ. Then ಇದೇ ಮೇಯ್ನ್ ಕಂಟ್ರೋಲರು, ಇದು ನೇಮ್ ಬಂದು ಸ್ಮಾರ್ಟ್ ಕಂಟ್ರೋಲರ್ ಅಂತ. ಸೊ ಅದು ಏನು ಮಾಡ್ತಿದೆ ಅಂದರೆ ನಾವು ಏನೇ ಕಮ್ಯಾಂಡ್ಸ್ ಮೊಬೈಲಲ್ಲಿ ಕೊಡ್ತೀರಲ್ವ, ಆ ಕಮ್ಯಾಂಡ್ಸ್ನ ಬಂದು ರಿಸೀವ್ ಮಾಡಿಕೊಂಡು ವಾಲ್ ಕಂಟ್ರೋಲರ್ ಬಂದು ನಾವು ವಾಲ್ವ್ ಎಲ್ಲಿದೆಯೋ ಅಲ್ಲಿ ಪ್ಲೇಸ್ ಮಾಡ್ತೀರ, ಆ ಪ್ಲೇಸ್ಗೆ ಸಿಗ್ನಲ್ನ ಬಂದು ಕಳ್ಸಿಕೊಡುತ್ತೆ ವಾಲ್ವ್ ಆನ್ ಆ್ಯಂಡ್ ಆಫ್ ಮಾಡೋದಕ್ಕೆ. ಸೊ ಆ್ಯಕ್ಚುಲಿ ಇದೇ ಮೇಯ್ನ್ ಕಂಟ್ರೋಲರ್ ಆಗುತ್ತೆ ಸರ್ ಮೇಡಮ್. ಇದು ಮ್ಯಾಮ್ ಇದೇ ಇದೇ ಮೇಡಮ್ ಇದು ಟೂ ಇಂಚಸ್ ವಾಲ್ವ್ ಅಂತ.
ಓಕೆ, ಸೊ ವಾಲ್ ವಾಲ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ?
ಸೊ ಇದು ಬಂದು ಸೊಲ್ನೈಡ್ ವಾಲ್ವು. ಈಗ ಎ ಸಿ ವಾಲ್ವ್ ಅಂದರೆ ನಿಮ್ಗೆ ಒಂದು ಟ್ವೆಂಟಿ ಫೋರ್ ವೋಲ್ಟಲ್ಲಿ ರನ್ ಆಗುತ್ತೆ, ಡಿ ಸಿ ವಾಲ್ವ್ ಅಂದರೆ ನೈನ್ ವೋಲ್ಟಲ್ಲಿ ರನ್ ಆಗುತ್ತೆ ಮೇಡಮ್. ಸೊ ಇದರಲ್ಲಿ ಕಾಯಿಲ್ ಬರ್ತಿದೆ. ಸೊ ಈಗ ನಾವು ವಾಲ್ವ್ ಕಂಟ್ರೋಲರ್ ಬರ್ತಿಲ್ವಾ, ಅಲ್ಲಿ ಬಂದು ಕಮ್ಯಾಂಡ್ ಪಾಸ್ ಮಾಡುವಾಗ ಆ ಕಮ್ಯಾಂಡ್ ಬಂದು ಆ ಕಂಟ್ರೋಲರ್ ಬಂದು ಜಸ್ಟ್ ಒಂದು ಪವರ್ ಸಪ್ಲೈ ಲೈಕ್ ಪಲ್ಸ್ ಥರ ಕಳಿಸುತ್ತೆ. ಆವಾಗ ಕಾಯಿಲ್ ಅಪ್ ಆ್ಯಂಡ್ ಡೌನ್ ಆಗೋದು, ವಾಲ್ವ್ ಆನ್ ಆ್ಯಂಡ್ ಆಫ್ ಆಗುತ್ತೆ ಮೇಡಮ್.
ಓಕೆ, ಪ್ರಮುಖವಾಗಿ ಈ ಟೆಕ್ನಾಲಜಿಯನ್ನ ರೈತರು ಕೇವಲ ಐವತ್ತು ಸಾವಿರ ರೂಪಾಯಿ, ಅಂದ್ರೆ ಎರಡು ವಾಲನ್ನ ಫಿಕ್ಸ್ ಮಾಡಿದಂಥ ಸಂದರ್ಭದಲ್ಲಿ ಐವತ್ತು ಸಾವಿರ ರೂಪಾಯಿ, ಹಾಗೆ ನಾಲ್ಕು ವಾಲ್ಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿಗಳಲ್ಲಿ ತಮ್ಮದಾಗಿಸ್ಕೋಬಹುದಾಗಿದೆ. ಸೊ ಇದರಿಂದ ಒಂದ್ ಕಡೆ ನೀರಿನ ಸೇವ್ ಆಗುತ್ತೆ, ಮತ್ತೊಂದ್ ಕಡೆ ಪವರ್ ಜನರೇಟ್ ಯಾವ ಸಮಯದಲ್ಲಿ ಇರುತ್ತೆ, ಪವರ್ ಅವರಿಗೆ ಯಾವ ಟೈಮಲ್ಲಿ ಸಪ್ಲೈ ಇರುತ್ತೆ ಅಂತ ಗೊರುತ್ತೆ. ಅಂತಹ ಸಮಯದಲ್ಲಿ ಅವರು ಟೈಮ್ ಫಿಕ್ಸ್ ಮಾಡಿಕೊಂಡು ನೀರನ್ನ ಹಾಯಿಸ್ಕೊಳ್ಬಹುದು ಹನಿ ನೀರಾವರಿ ಪದ್ಧತಿಯ ಮೂಲಕ. ಜೊತೆಗೆ ಮತ್ತೊಂದು ಮ್ಯಾನ್ ಪವರ್ ಕೂಡ ಇಲ್ಲಿ ಸೇವ್ ಆಗುತ್ತೆ ಅಂತಕ್ಕಂಥದ್ದು. ಈ ಎಲ್ಲ ಕಾರಣಗಳಿಂದ ಸಣ್ಣ ಇಳುವರಿದಾರರಿಗೆ ಈ ಸ್ಮಾರ್ಟ್ ಡ್ರಿಪ್ ಏನಿದೆ ಬಹಳನೇ ಅನುಕೂಲವಾಗಿದೆ ಅಂತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರವೀಂದ್ರ ಜೊತೆ ರಕ್ಷಾ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.